ಇದು ಯಾವ ರೀತಿ ನಡೆದಿದೆ ಮತ್ತೆ ಏನಾಗಿದೆ ಅದು ಕ್ಲಿಯರ್ ಒಂದು ಪಿಕ್ಚರ್ ಗೊತ್ತಾದ ಮೇಲೆ ಎಂಟೈರ್ ನಮ್ಮ ಪೊಲೀಸ್ ಸೆಟಪ್ ಅಲ್ಲಿ, ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ ಅಲ್ಲಿ ಕಂಟ್ರೋಲ್ ರೂಮ್ ಇಂದ ತಕ್ಷಣ ಬೇರೆ ಎಲ್ಲ ಆಫೀಸರ್ಸ್, ಮೆನ್, ನಾಕಾ, ಹೊಯ್ಸಾಲಾಸ್ ಮತ್ತೆ bordering district S Ps, inter state S Ps ಎಲ್ಲರಿಗೆ ನಮ್ಮ ಕಂಟ್ರೋಲ್ ರೂಮ್ ಇಂದ ನಮ್ಮ ಹಿರಿಯ ಅಧಿಕಾರಿಯವರೆಲ್ಲರೂ ನಾವು ಸಂಪರ್ಕಿಸಿ ಈ ತರ ಒಂದು ಗಾಡಿಯಲ್ಲಿ ಎರಡರಿಂದ ಮೂರು ವೆಹಿಕಲ್ ಅಲ್ಲಿ ಒಂದು ಈ ತರ ಪ್ರಕರಣ ನಡೆದಿದೆ, ಇಷ್ಟ ಅಮೌಂಟ್ ಹೋಗಿದೆ ಅಂತ ನಾವು ಫ್ಲಾಶ್ ಮಾಡಿದ್ದೀವಿ. ನಮ್ಮ ಅವರು ಬಹಳ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಎಲ್ಲ ಕಡೆ ಅವರು ಪ್ರಯತ್ನ ಮಾಡಿದ್ರು, ತುಂಬಾ ಎಫರ್ಟ್ಸ್ ಮಾಡಿದ್ರು ಆ ಕ್ಷಣದಲ್ಲಿ, ಆ ಎರಡು ಮೂರು ತಾಸು ಟೈಮಲ್ಲಿ. ಆದ್ರೆ ನಮ್ಮ ಯಾವುದೂ ಫಲ ಸಿಗ್ಲಿಲ್ಲ. ನಾವು ಅಫೆಂಡಿಂಗ್ ಅಂದ್ರೆ ಅಕ್ಯೂಸ್ಡ್ ಗಾಡಿಗೆ ನಾವು ಹಿಡಿಲಿಕ್ಕೆ ಆಗಿಲ್ಲ ಆ ದಿವಸ. ಇದರಲ್ಲಿ ಈ ಪ್ರಕರಣದಲ್ಲಿ ನಮಗೆ ತುಂಬಾ ಚಾಲೆಂಜಸ್ ಕೂಡ ಆಗಿತ್ತು. ಚಾಲೆಂಜಸ್ ಏನಾಗಿದ್ರೆ, ಈ ಗ್ಯಾಂಗ್ ಏನಿದೆ ಅದು ಪ್ರಿಸೈಸ್ ಎಲ್ಲೆಲ್ಲಿ ಸಿ ಸಿ ಟಿವಿ ಇಲ್ಲ ಅಂತದ್ದು ಕಡೆ ಅವರು ಗಮನ ಇಟ್ಕೊಂಡಿದ್ರು ಮತ್ತು ಮೊಬೈಲ್ ಫೋನ್ ಯಾವುದು ಯೂಸ್ ಮಾಡಲಿಲ್ಲ. ಜೊತೆಗೆ ಕಮ್ಯುನಿಕೇಶನ್ ಅವರವರಲ್ಲಿ ಯಾರ್ಯಾರು ಗ್ಯಾಂಗ್ ಮೆಂಬರ್ಸ್ ಇದ್ರು ಅವ್ರು ಕಮ್ಯುನಿಕೇಶನ್ ಮಾಡುವಾಗ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಕಮ್ಯುನಿಕೇಶನ್ ಮಾಡಿದ್ರು. ಮತ್ತು ನಮ್ಮ ಬ್ಯಾಂಕ್ ಅಧಿಕಾರಿ ಅವರು ಸಿ ಎಂ ಎಸ್ ಯಾವುದು ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಇದೆ ಸೆಕ್ಯೂರಿಟಿ ವ್ಯಾನ್ದು, ಅವ್ರಿಗೆ ಕೇಳಿದಾಗ ಕೂಡ ಕರೆಕ್ಟ್ ಆಗಿ ಕರೆನ್ಸಿದು ಸೀರಿಯಲ್ಸ್ ಮೇಂಟೈನ್ ಆಗಿಲ್ಲ. ಅಂದ್ರೆ ಸೀರಿಯಲ್ ಹೊಸ ನೋಡಿದ್ರೆ ನಮಗೆ ಕರೆಕ್ಟ್ ಸೀರಿಯಲ್ ಸೀರಿಯಲ್ಸ್ ಗೊತ್ತಾಗುತ್ತೆ. ಸೊ ಇದು ಎಲ್ಲ ಕೆಲವು ಚಾಲೆಂಜಸ್ ನಮಗೆ ಆಗಾಯಿತು. ಆದರೂ ಎಂಟೈರ್ ಆಪರೇಷನ್ ಏನು ನಾವು ನಿಮಗೆ ಗೊತ್ತಿರ್ಬೋದು, ಈ ಕಳೆದ ಹತ್ತೊಂಬತ್ತರಿಂದ ಇವತ್ತು ಇಪ್ಪತ್ತೆರಡನೇ ತಾರೀಕಿದೆ ಇಲ್ಲಿವರೆಗೆ ಇದರಲ್ಲಿ ನಮ್ಮ ಇಬ್ಬರು joint commissioners, joint commissioner C C B ಮತ್ತೆ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವ್ರ ಸೂಪರ್ವಿಷನ್ ಅಲ್ಲಿ, ಡಿ ಸಿ ಪಿ ಸೌತ್ ಮತ್ತೆ C C B D C P total ಎಲ್ಲ ಸೇರಿ ಹನ್ನೊಂದು ಟೀಮ್, ಟೋಟಲ್ ನಾವು ಹನ್ನೊಂದು ಟೀಮ್ ನಲ್ಲಿ ಪಿ ಐ ಇನ್ಸ್ಪೆಕ್ಟರ್ಸ್ ಮತ್ತೆ ಎ ಸಿ ಪಿಸ್ ಎಲ್ಲ ಸೇರಿ ಒಟ್ಟು ಅಂದಾಜ್ ಟೂ ಹಂಡ್ರೆಡ್ ಆಫೀಸರ್ಸ್ ಮತ್ತೆ ಮೆನ್ ಕಳೆದ ಎರಡು ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕೇರಳ ರಾಜ್ಯದಲ್ಲಿ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ ಮತ್ತು ಗೋವಾ ಅಲ್ಲಿ ಟೀಮ್ಸ್ ಹೋಗಿದೆ. ಈಗಲೂ ಕೂಡ ಈಗ ನಾವು ಏನು ಮಾತಾಡ್ತಾ ಇದ್ದೀವಿ, ಈಗಲೂ ಕೆಲವು ಟೀಮ್ಸ್ ಬೇರೆ ಬೇರೆ ಕಡೆ ಇದ್ದಾರೆ. ಸದ್ಯಕ್ಕೆ ಐದು ಕೋಟಿ ಐದು ಕೋಟಿ ಎಪ್ಪತ್ತಾರು ಲಕ್ಷ ಅಂದರೆ total five point seven crores recovery ಆಗಿದೆ. ಟೋಟಲ್ ಸೆವೆನ್ ಕ್ರೋರ್ಸ್ ಹನ್ನೊಂದು ಲಕ್ಷಲ್ಲಿ ಇನ್ನೂ ರಿಕವರಿ ಆಗಬೇಕು. ಅದರ ಬಗ್ಗೆ ನಮ್ಮ ಟೀಮ್ಸ್ ಅವರು ಬೇರೆ ಬೇರೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು. ನಮ್ಮ ಮ್ಯಾನ್ ಪವರ್ದು ಏನು ನಾವು ಯೂಸ್ ಮಾಡಿದ್ದೀವಿ ನಿಮಗೆ ಅಂದಾಜು two hundred staff and men and officers ಎಲ್ಲ, ಅವ್ರ ಜೊತೆಗೆ ಮೂವತ್ತಕ್ಕಿಂತ ಜಾಸ್ತಿ ಜನಗೆ ನಾವು ಇಂಟರ್ಗೇಟ್ ಮಾಡಿದ್ದೀವಿ ಇಲ್ಲಿವರೆಗೆ. ಸದ್ಯಕ್ಕೆ ಮೂವತ್ತು ಜನ ಇಂಟರ್ಗೇಷನ್ ಆಧಾರ ಆದಮೇಲೆ ಮೂರು ಜನಕ್ಕೆ ನಾವು ಸದ್ಯಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಮೂರು ಜನ ಯಾರು ಇಲ್ಲಿ, ಅದರಲ್ಲಿ ಒಬ್ಬ ಮೇನ್ ಈ ಪರ್ಟಿಕ್ಯುಲರ್ ಸಿ ಎಂ ಎಸ್ ಗಾಡಿ ಏನು ಆಪರೇಟ್ ಆಗ್ತಿತ್ತು ಡೈಲಿ ಬೇಸಿಸ್ ಅಲ್ಲಿ, ಅದರದ್ದು ಅವರು ವೆಹಿಕಲ್ ಇನ್ಚಾರ್ಜ್, ಪ್ಲಸ್ ಇನ್ನೊಬ್ಬ ex employee C M S ಸಂಸ್ಥೆಯದು X employee, ಇನ್ನೊಬ್ಬ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸೇರೋದು ಒಬ್ಬ ಕಾನ್ಸ್ಟೇಬಲ್ ಗೋವಿಂದಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಈ ಮೂರು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇವರು ಎಲ್ಲ ಮೂರು ಜನದು ಇವತ್ತ ಲೀಗಲ್ ಫಾರ್ಮಾಲಿಟೀಸ್ ಮಾಡಿ ಅವ್ರಿಗೆ ಪೊಲೀಸ್ ಕಸ್ಟಡಿಯಲ್ಲಿ ತಗೊಳ್ತಾರೆ ನಮ್ಮ ಟೀಮ್ ಅವರು. ಇಲ್ಲಿ ವಿಶೇಷವಾಗಿ ಗಮನಕ್ಕೆ ಅಂದ್ರೆ ಮೂರು ಜನ ಏನೋ ಅಕ್ಯೂಸ್ಡ್ ಇದ್ದಾರೆ, ಅವರು ತುಂಬಾ ಒಳ್ಳೆ ರೀತಿಯ ಚಾಣಕ್ಯದಿಂದ ಯಾವುದು ಕ್ಲೂಸ್ ಇಲ್ಲ ಅಂದ್ರೆ ಅವರು ತಮ್ಮ ಕೆಲಸ ಮಾಡ್ತಾ ಇದ್ರು. ಆದರೂ ನಮ್ಮ ಅವರು ಸಿ ಸಿ ಟಿವಿ ಆಧಾರದ ಮೇಲೆ, ಟೆಕ್ನಿಕಲ್ ಆಧಾರದ ಮೇಲೆ, ಲೋಕಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ, ಮತ್ತೆ ಬೇರೆ ಬೇರೆ ಮೂವ್ಮೆಂಟ್ಸ್ ಆಧಾರದ ಮೇಲೆ ಡೇ ಒನ್ ಇಂದ ಕೆಲವು ಕ್ಲೂಸ್ ನಮಗೆ ಸಿಕ್ಕಿದ್ದು, ಆಧಾರದ ಮೇಲೆ ನಾವು ವರ್ಕೌಟ್ ಮಾಡಿ ಇದು ಒಂದು ಪ್ರಕರಣ ನಾವು ಡಿಟೆಕ್ಟ್ ಮಾಡಿದ್ದೀವಿ. ಮಾತ್ರ ಐವತ್ತು ತಾಸಲ್ಲಿ five point seven six crores recovery ಆಗಿದೆ. ಇನ್ನು ಅಮೌಂಟ್ ಬಗ್ಗೆ ಕೆಲವು ನಮಗೆ ನಿರ್ದಿಷ್ಟ ಮಾಹಿತಿ ಬರ್ತಾ ಇದೆ. ಈ ಟೋಟಲ್ ಆಪರೇಷನ್ ಅಲ್ಲಿ ಇಲ್ಲಿವರೆಗೆ ಆರಿಂದ ಎಂಟು ಜನ ಶಾಮೀಲ್ ಆಗಿರಬಹುದು. ಆ ಪೈಕಿ ಮೂರು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಯಾಕೆಂದ್ರೆ ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ, ಇನ್ನೂ ಕೆಲವು ಜನ ಇರಬಹುದು ಅಂತ ನಮಗೆ ಶಂಕೆ ಇದೆ. ಸೊ ಈ ಎಕ್ಸಾಕ್ಟ್ ಎಷ್ಟು ಜನ ಇದ್ದಾರೆ ಅಥವಾ ಈಗ ಸದ್ಯಕ್ಕೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಬಟ್ ಯಾರ್ಯಾರು ಸಿಗಬೇಕು ಮತ್ತೆ ಅವ್ರ ಕಡೆಯಿಂದ ಏನು ಅಮೌಂಟ್ ಕೂಡ ಸಿಗಬೇಕು ಅದ್ರ ಬಗ್ಗೆ ನಾವು ಪ್ರಯತ್ನ ಜಾರಿ, ನಮ್ದು ಪ್ರಯತ್ನ ಜಾರಿ ಇದೆ. ಇದರಲ್ಲಿ ಒಂದು ಇನೋವಾ ಗಾಡಿ ಚಿತ್ತೂರ್ ಔಟ್ಸ್ಕರ್ಟ್ಸ್ ಅಲ್ಲಿ ಸಿಕ್ಕಿದ್ದು. ಇದೇ ಇನೋವಾ ಗಾಡಿದು ಒಂದು ಫೋಟೋ ಮತ್ತೆ C C T V footage flash ಆಗಿತ್ತು. ಆದರೆ ಇದರದ್ದು ನಂಬರ್ ಪ್ಲೇಟ್ ಫಾಲ್ಸ್ ಇತ್ತು. ನಂಬರ್ ಪ್ಲೇಟ್ ಫಾಲ್ಸ್ ಇದ್ದು ಆದರೂ ನಮ್ಮ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಮತ್ತೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಎರಡೂ ಕಡೆಯಿಂದ ನಾವು ಆ ದಿವಸದಿಂದ ನಾವು ಚೇಸ್ ಮಾಡಿ ಮಾಡಿ ಕಂಟಿನ್ಯೂಸ್ ಅದ್ರದ್ದು ಮೂವ್ಮೆಂಟ್ಸ್ ಬಗ್ಗೆ ನಾವು ಎಲ್ಲ ತಿಳ್ಕೊಂಡಿದೆ. ಯಾಕೆಂದ್ರೆ ಅದರಲ್ಲಿ ನಂಬರ್ ಪ್ಲೇಟು ಫಾಲ್ಸ್ ಫಾಲ್ಸ್ ಇತ್ತು ಮತ್ತೆ ಹಿಂದ್ಗಡೆ ಗವರ್ಮೆಂಟ್ ಆಫ್ ಇಂಡಿಯಾ ಅಂತ ಬರ್ದಿರೋದು. ಸೊ ಆ ಇದರಲ್ಲಿ ನಾವು ಕರೆಕ್ಟ್ ಎಲ್ಲಿ ಹೋಗಿದೆ ಅಂತ ಅದು ನಮಗೆ ಗೊತ್ತಾಯಿತು. Five point seven six crores ಏನ್ ನಮಗೆ ಸಿಕ್ಕಿದೆ. ಇದು ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಒಂದು ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಇಂದ ನಾವು ರಿಕವರಿ ಮಾಡಿದ್ದೀವಿ. ಇನ್ನು ಆರೋಪಿ ಯಾರ್ಯಾರಿದ್ದಾರ ಮತ್ತೆ ಕ್ಯಾಶ್ ಅದು ರಿಕವರಿ ಆಗಬೇಕು. ಮತ್ತು ಇದರಲ್ಲಿ ಕಾನ್ಸ್ಪಿರೇಟರ್, ಫ್ಯಾಸಿಲಿಟೇಟರ್ ಮತ್ತೆ ಇನ್ಸೈಡ್ ಯಾರ್ಯಾರು ಇರ್ಬೋದು ಇನ್ನೂ ಜಾಸ್ತಿ ಇನ್ನೂ ಜನ, ಅದರ ಬಗ್ಗೆ ನಾವು ಕೂಡ ಡೀಟೇಲ್ ಆಗಿ ನೋಡ್ತಾ ಇದ್ದೀವಿ. ಇದರಲ್ಲಿ ನಮಗೆ ಕೆಲವು ಇಂಪಾರ್ಟೆಂಟ್ ಎವಿಡೆನ್ಸಸ್, ಫಿಂಗರ್ ಪ್ರಿಂಟ್ ಇರಲಿ ಅಥವಾ ಟೆಕ್ನಿಕಲ್, ಫಾರೆನ್ಸಿಕ್, ಡಾಕ್ಯುಮೆಂಟರಿ ಎಲ್ಲ ಎವಿಡೆನ್ಸಸ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಖಂಡಿತ ನಮ್ಮ ಟೀಮ್ ಅವರು ಏನು ಯಾವ ರೀತಿ ಡಿಟೆಕ್ಟ್ ಮಾಡಿದಾರೆ ಅದೇ ರೀತಿ ನಾವು ಟೀಮ್ಗೆ ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಮತ್ತೆ ಅವ್ರು ಮಾಡ್ತಾ ಇದ್ರು ಅವ್ರ ಕೆಲಸ. ಅದರಲ್ಲಿ ಕನ್ವಿಕ್ಷನ್ ಸಿಗಬೇಕು ಆ ನೋಟ್ ಆ ನಿಟ್ಟಿನಲ್ಲಿ ನಾವು ಖಂಡಿತ ಇದರಲ್ಲಿ ಮಾಡ್ತೀವಿ. ಯಾಕೆಂದ್ರೆ ಈ ಪ್ರಕರಣ ನಮಗೆ ಒಂದು ಚಾಲೆಂಜ್ ಆಗಿ ಆಗಿತ್ತು. ಒಂದು ಅಮೌಂಟ್ ತುಂಬಾ ದೊಡ್ಡದಿತ್ತು, ಇನ್ನೊಂದು ಇಂಥ ಒಂದು ಡೇ ಟೈಮಲ್ಲಿ ನಮ್ಮ ಸಿಟಿಯಲ್ಲಿ ಇಂಥದ್ದು ಯಾವುದೋ ಇನ್ಸಿಡೆಂಟ್ ನಡೆದಿಲ್ಲ. ಆದರೆ ನಾವು ಚಾಲೆಂಜ್ ಆಗಿ ತಗೊಂಡು ಈ ತಕ್ಷಣ ಈ ಕೇಸ್ಗೆ ನಾವು ಡಿಟೆಕ್ಟ್ ಮಾಡಲೇಬೇಕು ಅಂತ ಆ ನಿಟ್ಟಿನಲ್ಲಿ ನಮ್ಮ ಇಬ್ಬರು D C P D C P South ಮತ್ತು ಡಿ ಸಿ ಪಿ ಶ್ರೀ ಹರಿಬಾಬು ಅವರಿಬ್ಬರದ್ದು ತಂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಬೇಕು ಮಾಡಿದ್ದಾರೆ. ಅವರು ಹಗಲು ರಾತ್ರಿ ಅವರು ಶ್ರಮ ಪಟ್ಟು ನಮ್ಮ ಇಬ್ಬರು ಜಾಯಿಂಟ್ ಕಮಿಷನರ್ಸ್ ಅವ್ರಿಗೆ ಗೈಡ್ ಮಾಡ್ತಾ ಇದ್ರು. ಅವರೆಲ್ಲ inspectors, A C P, sub inspectors, head constable, A S I ಪ್ರತಿಯೊಂದು ಜನ ಅವ್ರವ್ರು ಏನ್ ಕೆಲಸ ಅವ್ರು ಕೊಟ್ಟರು ಆ ಪರ್ಟಿಕ್ಯುಲರ್ ಕೆಲಸ ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಂಡು ಈ ಒಂದು ಪ್ರಕರಣಕ್ಕೆ ನಾವು ಡಿಟೆಕ್ಟ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಯಿತು. ಸದ್ಯಕ್ಕೆ ಇಷ್ಟೇ ಇನ್ಫಾರ್ಮೇಶನ್ ನಾವು ಕೊಡ್ಲಿಕ್ಕೆ ಆಗ್ತದೆ. ಯಾಕಂದ್ರೆ ಇನ್ವೆಸ್ಟಿಗೇಷನ್ ಇನ್ನೂ ಪ್ರಗತಿಯಲ್ಲಿ ಇದೆ. ಇನ್ನೂ ಕೆಲವರಿಗೆ ನಾವು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾತ್ರ ಅಲ್ಲ, ರಿಕವರಿ ಕೂಡ ಇದೆ. ಜೊತೆಗೆ ಕೇಸ್ ಯಾವ ರೀತಿ ಆಗಿದೆ, ನಿಜ ನಿಜವಾದ ಯಾವ ರೀತಿ ಆಯಿತು, ಅವ್ರು ಏನ್ ಮಾಡಿದಾರೆ ಅದು ನಾವು ಪತ್ತೆ ಮಾಡಬೇಕು. ಇದರಲ್ಲಿ ಆರೋಪಿಯವರ ಕಡೆಯಿಂದ ಇಲ್ಲಿವರೆಗೆ ಮಾಹಿತಿ ಪ್ರಾಪ್ತ ಏನು ಸಿಕ್ಕಿದೆ ನಮಗೆ, ಮೂರು ತಿಂಗಳಿಂದ ಅವರು ಪ್ಲಾನಿಂಗ್ ಮಾಡಿದ್ರು. ಮೂರು ತಿಂಗಳಿಂದ ಪ್ಲಾನಿಂಗ್ ಮಾಡಿ ಅವರು ಕಳೆದ ಹದಿನೈದು ದಿವಸದಿಂದ ಕಂಟಿನ್ಯೂಸ್ ಆಗಿ ಆ ಏರಿಯಾಗೆ ರೆಕ್ಕಿ ಮಾಡಿದ್ರು. ಅವರು ರೆಕ್ಕಿ ಮಾಡುವಾಗ ರೆಕ್ಕಿ ಮಾಡುವಾಗ ಆ ರೂಟ್ ಏನಿದೆ, ಆ ರೂಟ್ ಅಲ್ಲಿ ಎಲ್ಲೆಲ್ಲಿ ಸಿ ಸಿ ಟಿವಿ ಇಲ್ಲ, ಎಲ್ಲೆಲ್ಲಿ ಆ, ಅವ್ರಿಗೆ ಶ್ಯಾಡೋ ಏರಿಯಾ ಬರ್ತದೆ ಸಿ ಸಿ ಟಿವಿ, ಅಲ್ಲಿ ಸೆಲೆಕ್ಟ್ ಮಾಡಿದ್ರು. ಸೊ ಇದರಲ್ಲಿ ನಮ್ಮ ಸಿ ಎಂ ಎಸ್ ಕಂಪನಿ ಯಾವುದು, ಯಾವ ಯಾವ ಕಡೆಯಿಂದ ಇದು ಅಮೌಂಟ್ ಶಿಫ್ಟ್ ಶಿಫ್ಟ್ ಆಗ್ತಿದ್ದು, ಆ ಕಂಪನಿದು ಕೆಲವು ಲೋಪದೋಷ ಕೂಡ ನಮಗೆ ಕಂಡು, ಯಾಕಂದ್ರೆ ಆರ್ ಬಿ ಐ ಗೈಡ್ಲೈನ್ಸ್ ಇದೆ. ಅದರಲ್ಲಿ passenger compartment should accommodate two custodians and two armed security guards besides driver. So ಇದು ಇರಲಿಲ್ಲ ಅವ್ರದ್ದು. ಮತ್ತೆ each cash van should be G P S enabled and monitored live with geo fencing mapping with the additional indication of nearest police station in the corridor for emergency. ಇದೆಲ್ಲ ನಾವು ಹೇಳ್ತಾ ಇರೋದು ಆರ್ ಬಿ ಐದು ಗೈಡ್ಲೈನ್. ಜೊತೆಗೆ van should not follow the same route and timing repeatedly so as to become predictable. ಅಂದ್ರೆ ಅದೇ ರೂಟ್ ಅಲ್ಲಿ ಅದು ವ್ಯಾನ್ ಹೋಗಬಾರ್ದು ಪದೇ ಪದೇಗೆ. ಈ ಇದರಲ್ಲಿ ನಾವು ನೋಡ್ತಾ ಇದ್ದೀವಿ, particular van same J P ನಗರಿಂದ ಬಿಟ್ಟು ಟುವರ್ಡ್ಸ್ ಕೊರಮಂಗಲದ ರೂಟ್ ಏನಿತ್ತು ಅದು ಫಾಲೋ ಮಾಡಿದೆ.